ನಿಮ್ಮ ಮಮ್ಮಿ 3 ತಿಂಗಳು ಹೋದವ್ರಿ.
ಇಲ್ಲೋಪ, ಮನಿ ಜಿಟಿ ಜಿಟಿ ಮಳೆ ಹತ್ತಿತ್ತ, ಬರೇ ಒಳಗ್ ನಡಿ ಅಂದಿದ್ ಯಾವನೇ ನೋಡು. ಮನ್ಯಾಗ ತಂಗಿಗ್ ಬಿಟ್ಲೆ ಲಗ್ನ ಮಾಡದ್ರಿ.
ಸಾಕಾಗ್ಯದ ಊರಾಗೆಲ್ಲ ಮಂದಿ ಮಗ್ಳು ಮಂದಿ ಎಲ್ಲ ಲಗ್ನ ಮಾಡ್ಕೊಂಡು ಮಕ್ಕಳು ಹಡ್ಲಿಕತ್ತಾರ. ನಮ್ಮ ಅವ್ಗ ನಮ್ಮ ಅಪ್ಪಗ ಮಗ ವಯಸ್ಸಿಗೆ ಬಂದ್ರ ಲಗ್ನ ಮಾಡ್ಬೇಕನ್ನೋ ಬ್ಯಾನ್ ಬೇಕಲ್ಲ ಅವ್ರಿಗೆ. ಗೌಡ್ರ ನಮಸ್ಕಾರ ಗೌಡ್ರ, ಯಾವಾಗ ಬಂದ್ರಿ?
ನಮಸ್ಕಾರ ಸುಲ್ತಾನ, ಆರಾಮಿದ್ದಪ್ಪ?
ಆರಾಮಿದ್ದೀರಿ?
ನೀ ಆರಾಮಿದ್ದಿಲ್ಲ?
ಯಪ್ಪ ಆರಾಮಿದ್ದ ನೋಡ್ರ. ಯಪ್ಪ ಅವ್ವ ನಮ್ಮ ಮನ್ಯಾಗ ಜರ ಊರಾಗ ಹೋಗಿದ, ನೀವು ಇದೇ ಮಾಡ್ಕೋತೆ ಕುಂದ್ರಿ.
ಹಾಳ ನೇಲೆ ಊರಾಗ ಹೋಗಿದ್ದೇನು? ಹ್ಞೂ, ಹಾಳು ಹಾಳು.
ಊರಾಗ ಹೋಗಿದ್ದ ನಾ ಬಂದಿವಿ ನಾಗ.
ಯಾಕೆ ಯಾಕೆ ತನ್ನೇ ಕಿಸ್ಲಿಕತ್ತಾನಲ್ಲ ಗೌಡ, ಯಾಕ?
ಯಾರು ವಯಸ್ಸಿಗೆ ಬಂದನ ಅವನಿಗೆ ಎಲ್ಲ ಹುಡುಗರು ತಿರುಗಿ ತಿರುಗತ್ತದ.
ಹಾಂ ಹಾಂ ಹ್ಞೂ ಹ್ಞೂ.
ಏವ ಬಾ ಇಲ್ಲಿ,
ಹೋಪ. ಯಾಕೋಪ?
ನನಗೆ ಏನ್ ಮಾಡ್ಬೇಕು? ದೇವ್ರಿಗೆ ಬಿಡ್ಬೇಕಂತ ಮಾಡ್ರಿ ಏನ್ ಹೆಂಗ?
ಯಾಕ ಹಂಗೇನಿಲ್ಲ, ಹಂಗೇನಿಲ್ಲಲ್ಲ.
ಹಾ, ನಿಮ್ಮದು ಆಟೆ ಹತ್ತಲಾಗ್ಯದ, ನಿಮ್ಮದೆಲ್ಲ ಅನುಕೂಲ ಅಂದ್ರೆ ಮಕ್ಕಳದನ್ನ ವಿಚಾರ ಮಾಡ್ಬೇಕು ಜರ.
ಯಾಕ ಯಾಕೋಪ?
ಯಾಕ ನನ್ನ ವಯಸ್ಸರ ಗೊತ್ತದಲ್ಲ, ಯಾವಾಗ ಹುಟ್ಟಿದನಾರ ಗೊತ್ತದಲ್ಲ.
ಗೊತ್ತದ, ಎಲ್ಲ ಗೊತ್ತದ. ನಾವೇ ಹಿಡ್ದೀವಿ, ಗೊತ್ತಾಗಿರಲ್ಲ ನಮಗ.
ನಾ ಬಾಯಿಲೆ ಒಡೆದು ಹೇಳ್ತಾನೆ, ನೀವು ಮಾಡಂಗ್ ಕಾಣಿಸಲ್ಲ ಅಂದ್ರೆ ನಮ್ಗೆ.
ಏನ್ ಮಾಡೋದ್ ಹೇಳು.
ಅವನ್ ಮ್ಯಾಗ ಸ್ವತಃ ನಡೆಯಲ್ಲ, ಅವನ್ ಮ್ಯಾಗ ಸ್ವತಃ ನಡೀತೈತೆ ಮಾಡಕತ್ತೀನಿ ನಾನು.
ಹ್ಞೂ ಹೇಳು.
ಮಾಡ್ತೇವ ಅಲ್ಲಿ ಒಟ್ಟ
ಅಲ್ಲಿ ನಡಿ, ನಿಮ್ಮ ಅಪ್ಪ ಕೇಳ ನಡಿ.
ಯಾಕೆ ಯಾಕೆ ನಿಮ್ಗೆ ಅಧಿಕಾರ ಇಲ್ಲ, ನೀ ಮಾಡ್ತಿರ್ಲಕ್ ಬರಲ್ಲ.
ಆದ್ರ ಆದ ಅಧಿಕಾರ ನಾನು ನಿನ್ನೆ ಮಾತಾಡೀನಿ, ಅದ್ ನಿನ್ ಬಗ್ಗೆ ನಿಂದೆ ಮಾತಾಡಿನ. ನನ್ನ ಮಗ ಬೆಳದನ, ವಯಸ್ಸನು ಆಗ್ಯದ ನೋಡ್ರಿ ಎಲ್ಲ ಹೆಣ ನಂದಿನ.
ನಾ ಅವ ನಿನ್ನ ಸುಳ್ಳು ಅನ್ಸ್ತದ. ನಾನು ವಾರ್ಗಿ ಇದ್ದವ್ ನಾಲ್ಕು ನಾಲ್ಕು ಮಕ್ಕಳು ಆಡ್ದಾನ.
ಹಡಲಕ್ ಹೋಪ, ಅಲ್ಲಿ ಕೇಳ ನಡಿ ನಿಮ್ಮ ಅಪ್ಪಗ.
ಅದು ಮಕ್ಕಳ ಲಗ್ನ ಮಾಡೋದು ತಯಾರ ಮತ್ತವ. ಅಲ್ಲಿ ಪರಿಸ್ಥಿತಿ ಅಲ್ಲಿಗೆ ಹಂಗ ಬಂದವ. ನನ್ ದಿನ ಹಿಂಗೆ ಮೆರೆಸಲಿಕತ್ತಿ ಅಂದ್ರೆ ನಾನು ಯಾವ ದೇವ್ರು ಬಿಡ್ತೆ? ಏನ್ ಮಾಡ್ತೀರಿ ನೀವು ಇಬ್ರು ಗಂಡ ಹೆಂಡ್ತಿ?
ದೇವ್ರಿಗ್ ಬಿಡಲ್ಲ.
ಈಗ ಇಲ್ಲಿಗೆ ಬಂದ ಅವ್ವ ಅಪ್ಪ ಅನ್ನೋದ್ಬಿಟ್ಟು ಗಂಡ ಹಂಚಿ ಮಾತಾಡ್ಬೇಕನ್ನೋ ಲೆಕ್ಕಿ ಬಂದದ. ನನ್ನ ತಾಪ ಆಗ್ತದವ.
ಇಲ್ಲ ಇಲ್ಲ ಇಲ್ಲ, ತಾಪ್ ಮಾಡ್ಕೋಬೇಡ. ಇಲ್ಲಿ ಕೇಳು, ಅಲ್ಲಿ ನಿಮ್ಮ ಅಪ್ಪಗ ಮಾತಾಡಮ್ಮ.
ಏನ್ ಕೇಳಿ
ಇಲ್ಲಿ ನೋಡ್ರಿ, ನಿನ್ನೆ ಹೇಳಿದ್ ನಿಮಗ ಮತ್ ಬಂದು ಕೇಳಗತ್ತನ ಮಗ, ಏನದು ಏನಿಲ್ಲ, ಹೆಂಗ್ ಹೆಂಗ್ ನಡ್ದದ ಸುದ್ದಿ, ನಡ್ರಿ ನೋಡಮ್ಮ ಅಂದ್ರ ಅನಮ್ಮ ನಡಿ ಹೊರ ಹೋಗಮ್ಮ.
ಊರಾಗ ಹೋಗೋದು, ಹಿಂಗ್ ಮತ್ತವ್ರು ಹೆಂಡ್ರು ಗಂಡ್ರು ತಿರ್ಗಾಡೋದು ನೋಡೋದು, ನಾ ಮತ್ತೆ ಬಾಯಿ ಕೈ ಹತ್ಕೊಂಡು ಹಿಂಗೆ ಬರೋದು. ನನ್ನ ಪರಿಸ್ಥಿತಿ ಕೆಟ್ಟ ಹೋಗ್ಯದ. ನಾವು ಏನ್ ನೀವು ಮಾಡ್ತೀರಾ ಮಾಡ್ತೀರ ಇಲ್ಲ ಇಲ್ಲ ಅಂತ ಹೇಳಿ
ಏನಿಲ್ಲ ಅವ್ನ್ ನಡಿ ಅಲ್ಲಿ ಹೋಗಮ್ಮ. ನಾ ಹೋಯ್ತು. ನಾವ್ ನನ್ ಜವಾಬ್ದಾರಿ ಅದ, ನಾ ಹಡ್ದಿನಿಲ್ಲ, ನನ್ ಜವಾಬ್ದಾರಿ ಅದ.
ಇಬ್ರು ಕೂಡ ಹೇಳಿದಿರಿ.
ಇಬ್ರು ಕೂಡ ಹಡ್ದಿ ಬಾ ಮತ್ತ ಅಲ್ಲೇ ಕೇಳಮ್ ಬಾ.
ನನ್ ತಲೆ ಕೆಟ್ಟದವ. ನನಗ್ ಲಗ್ನ ಬೇಕಂದ್ರೆ ಬೇಕು.
ನೀವ್ ಲಗ್ನ ಮಾಡ್ಕೊಡ್ತೇವ ಬಾ, ಅಲ್ಲಿ ಹೊರಗ್ರ ಕೇಳಮ್ಮ ನಡಿ ನಿಮ್ಮ ಅಪ್ಪಗ.
ಏನ್ ಕೇಳ್ತಿ ಅಪ್ಪ ಕೇಳಣ, ಆಯ್ತಾ ಮಾಡಂತ ಅಂದ್ಬಿಡ್ತಾನ.
ನಾ ನೋಡು, ನಾ ಹೇಳ್ತ ಸಾವ್ಕಾಸ ಚಂದ ಹೇಳ್ತಾ ಹ್ಞೂ ಅಂತಾನ.
ನೀ ಗಪ್ಪ ನೀ ಕೂತ್ ಬಿಡ್ತಿ.
ಹ್ಞೂ ಅಂದ ಮೇಲ ನಾ ಏನದ ಏನಿಲ್ಲ.
ಅಲ್ಲ, ಚಂತನ ಟೆನ್ಷನ್ ಇರ್ತಾನವ.
ಅಲ್ಲಿ ಯಾರೋ ಗೌಡ್ರೇನ್ ಯಾರೋ ಬಂದಾರತ್ತ, ಅವ್ರು ಕೂಡ ಮಾತಾಡ್ಕೋತ ಕೂತಾರ ಅವರು.
ಇಲ್ಲ, ನಿನಗರ ಒಂದ್ ಮಾತು ತಿಳಿತದ್ರವ.
ಗೊತ್ತದ.
ಚಂತನ ಟೆನ್ಷನ್ದಾಗ ಇರ್ತಾನ, ಕೂಡವು ತೋಳವು ಯಾವ ಇರ್ತಾವ.
ಇರ್ತಿ ಇರ್ತಿ, ಸಮಾಧಾನ ಸಮಾಧಾನ.
ಅಲ್ಲ, ರಾತ್ರಿಯರ ಒಂದ್ ಜರ ರಮೇಶ್ ಕಿಶಂದ್ರ ಇಲ್ರಿ ಪಾರ ಲಗ್ನ ಮಾಡೋದು ಜರಾರೇ ಅನುಮತನ ನಿನ್ ಬಲ್ಲೆ
ನನ್ ತಾಯಿ ಗುಣಾರ ಗೊತ್ತದಿಲ್ಲ.
ಗೊತ್ತದ. ಏಸ್ ವರ್ಷ ಆಯ್ತು ನಾ ಏನ್ ಹೇಳಕತ್ತೀನಿ? ನಾನು ವಾರಗಿದವ್ರು ನಾಲ್ಕು ನಾಲ್ಕು ಮಕ್ಳು ಹಡ್ದಾರ ಅಂತ ಹೇಳಕತ್ತದ.
ಹಡದಾರ
ಹನಿಗಿನ ಎಲ್ಲಿ ಹೈ ಅಂತ ಏನ್ ಮಾಡ್ತೇನೆ ನನಗೆ?
ರೀ.
ಹ್ಮ್.
ಮಗ ಏನೋ ಹೇಳಗತ್ತಾನ ನೋಡ್ರಿ, ಏನ ಲಗ್ನ ಮಾಡು ಏನೋ ಮಾಡು ಅಂದಲ್ಲತ್ತಾನ.
ಏನಪ್ಪ ಏನು? ಕುಂದ್ರ, ತಳಕ್ ತಳಕ್ ಕುಂದ್ರ.
ನಿನ್ ರಾತ್ರಿ ನಿಮ್ಗ್ ಹೇಳಿನೇನ್ ಇಲ್ರಿ ನಾ ಮಗನ್ ಬಗ್ಗೆ ಕಾಲಾಗ.
ಹ್ಮ್, ಕುಂದ್ರು ಕುಂದ್ರು ಕುಂದ್ರು, ಬಾ ಅಪ್ಪ ಇಲ್ಲಿ ಬಾ.
ಏ ನನ್ನ ಕೈಲಿ ಕುಂದ್ರದಾಗಲ್ಲ, ನೀವು ಮಾಡ್ತಿರೋಲ್ಲ ಅಟ್ಟೆ ಬೇಕಾಗಿದೆ ನಾನು.
ಬಾಯ್ ಬಂದ ಬಾಯ್ ಕೊಂಡು ಹೋದೆ.
ಕುಂದ್ರು ಅಪ್ಪ, ಮಾಡಾನು ಹಿಂಗ್ಯಾಕ?
ಏನ್ರಿ ಗೌಡ್ರ, ತಿರುಗಿ ವಯಸ್ಸು ನಾನು ಹೊರಗಿದವ್ರು ನಾಲ್ಕು ನಾಲ್ಕು ಮಕ್ಕಳು ಆಡ್ತಾರೆ, ಏನೋ ಮಾಡ್ತೀನಿ ಅಂತ
ಹಾ, ನಾವ್ ಏ ನೀನ್ ಕಾಲಾಗ ಬಂದೇವು,
ಏ ಅಪ್ಪ ಕೊಂಡ್ರು ಕೊಂಡ್ರಿ, ನಾ ಅದ್ರ ಕಡೆ ಕರ್ಸಿ.
ಸುಮ್ ಕುಂದ್ರ ನೀ ಸುಮ್ ಕುಂದ್ರು.
ನೋಡಿಲ್ಲಿ ಚರ್ಚೆ ಏನ್ ಮಾಡೋದು ಗೊತ್ತಾ?
ನೀನ್ ಕಾಲಾಗ ಅದೇ ನನಗೆ ಹೇಳಿ
ಈ ಗೌರಿಗೆ ಎದಕ್ ಕರ್ಸಿದೆವು? ಅವ್ರಿಗೂ ಒಂದೇ ಎಲ್ಲರ ಹುಡುಗ್ಯಾರ ಇದ್ರ.
ಗೌಡ್ರ, ನೀವು ಅವ್ರ ಮಾತು ಕೇಳಿ ಮುಂದೆ ಮುಂದೆ ಹೊತ್ಕೋತ ಹೋದ್ರ ನನಗೆ ಆಗಲ್ಲ.
ಕರ್ತಾರ. ಮುಂದ್ ಬರ್ತಾರ 2 ತಿಂಗಳ ಟೈಮ್ ಲಗ್ನ ಮಾಡ್ತಿರ್ತೇವು.
ನೀ ಕುಂದ್ರ, ತಳಕ ತಳಕ್ ತಳಕ್ ಕುಂದ್ರ ಕುಂದ್ರ ತಳ
ನಾನು 10 ಸರಿ ಹೇಳ್ಕತ್ತೀನಿ, ನಾನು ವಾರಿಗಿದವ್ರು ನಾಲ್ಕು ನಾಲ್ಕು ಮಕ್ಳು ಆಡ್ತಾರ, ಅವ್ರ ಮಕ್ಳು ಲಗ್ನಕ್ಕೆ ಬಂದವ್ ಕೇಳಿದ್ರು.
ಅಡಲಿ ಲಗ್ನ ಆದ್ರೆ ಅಡಲಿ ನೀನು ಲಗ್ನ ನೀನು
ನೀ ತಾಪ್ ಮಾಡ್ಕೋಬೇಡ ಓಪ, ಹೇಳಿನ ಬಾ.
ಹೋಗಿ
ತಳ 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 ಕುಂಡ್ರ ಇಲ್ಲ ಇಲ್ಲ, ಅವನಿಗೆ ಪಾಪ ಆಳತ್ತ, ಅವ್ನ ಜೋಡಿದವ್ರೆಲ್ಲ ಲಗ್ನ ಆಗ್ಯದ.
ಏ ಹುಚ್ಚ, ಏ ಮಲ್ಲ ದೇವ್ರ ಮಲ್ಲಗೌಡ ನಾನು ದೋಸ್ತಾನ ದೇವ್ರಿಬ್ರು ಹೇಳಿ ಬಂದಿದ್ದೆವು. ಒಂದ್ ವಾರನಾಗ ಹೇಳ್ತಾನ ನನಗೆ ಹೊಳ್ಳಿ ಕೊಡು
ಕುಂದ್ರ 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 ಬಾ.
ಇರ್ತೀವಿ.
ಹ್ಮ್.
ಮಾಡ್ತೀರಿ ಮಾಡ್ತೀರ ಅಂತ ಹೇಳ್ರಿ, ಇಲ್ಲ ಇಲ್ಲ ಅಂತ ಹೇಳ್ರಿ ನನಗೆ.
ಹೇಳಿದೆವು.
ನಂದು
ಇಲ್ಲ,
ದೇವ್ರಿಬ್ರು ಹೇಳಿ ಬಂದಿದ್ದೆವು, ದೇವ್ರಿಬ್ರು ಹೇಳಿ ಬಂದಿದ್ದೆವು.
ನಾನು ನೋಡ್ಕೊತ ನಾ ನಿಮ್ಗೆ
ನೀ ಎಲ್ಲಿ ನೋಡಿ ಏನು?
ಹೇಳ್ತಂದ್ರೆ ನೀ ಎಲ್ಲ ಮಾಡಿ ಹೆಣ್ಮರ್ಗ.
ನಿಮ್ ಕೈಲಿ ಆಗ್ಲಿಲ್ಲ ಅಂದ್ರೆ ತರ್ತಾನ ಮನೆಗೆ.
ಏ ಹುಚ್ಚ, ನಾನು ಆಗಲ್ಲದು
ಇಲ್ಲ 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 ಗೌಡ್ರ, ಹೆಂಗ್ ಮಾಡ್ರಿ ಅವನು? ಇಲ್ಲ ಇಲ್ಲ, ಅವರು ಕ್ಲಾಸ್ಮೇಟ್ ಅವರು ಇರ್ತಾರ, ಚಲೋ ಮನ್ತಾನ ಇದು ನೋಡು, ಒಳ್ಳೆಯವ್ರ ಇರ್ಬೇಕು.
ನಾಳೆಗೆ ಅದು ಒಳ್ಳೇದು.
ನಾನ್ ನಿಮ್ ಕರ್ಕೊಂಡು ಹೋಗ್ತಾರ, ಮನಿ ಒಳ್ಳೇದದ ಹ್ಯಾಂಗದ ಹುಡುಗಿ ಹ್ಯಾಂಗದ ಪಾಸ್ ಮಾಡಿ ತೊಗೊಂಬರತ್ತ. ನಿಮ್ ಕೈಲಿ ನೀಗಿಲ್ಲ ಅಂದ್ರೆ ಹೇಳ್ರಿ.
ಏ ನಾವು ಮಾಡ್ತೇವೆ.
ಈಗ ನೋಡು, ಊರಾಗ ನಾಲ್ಕು ಮಂದಿ ಒಂದ್ ಅನ್ಬೇಕು, ಒಳ್ಳೇದಿರ್ಬೇಕು.
ಹಾ
ಈಗ ಚಲೋ.
ನೀವು ನಾಲ್ಕು ಮಂದಿ ಕರ್ಕೊಂಡು ಹೋಗ್ತೀನಿ ಅಲ್ಲಿಗೆ.
ಹಾ, ನಮಗ್ ಕರಿಬೇಕು.
ಹ್ಮ್.
ನೀ ಹೇಳ, ನೀ ಸುಮ್ಮನೆ ಕುಂದಿರ್ತಾನ.
ನಾ ಹೇಳಿನ ನಿನ್
ಹೇಳಕತ್ತಾರ ಅವು ಪಾಪ.
ಬರೇ ಬಂದ್ ಕೇಳ್ತೀನಿ, ಜ್ವಾರ
ರಾತ್ರಿನೇ ಹೇಳಿನ,
ಏ ಏ ಪಾಪ,
ಮಾಡ್ಕೇಸಿ ಕೂತ್ರ ಐತೇನು?
ಹೇಳಿನ ನಿನ್
ಏಯ್
ಅವ್ರು ಹೇಳತ್ತಾರ.
ರಾತ್ರಿನೇ.
ಏಯ್
ಇಲ್ರಿ ಗೌಡ್ರ, ಬರೇ ಇದೇ ನೋಡ್ದ ನಮ್ದು.
ಪಾಪ ಆಕಿ ಯಾಕೆ ಮಾಡೋರು ನಾವು ಗೌಡ್ರು ಮಾಡ್ತೇಪ್ಪ.
ನಾನು ಹೋಗಿ ದೇವ್ರಿಗೆ ಮಲ್ಲಗೌಡಿಗೆ ಹೇಳಿದೆ.
ಹೆಣ್ಮಗಳಿಗೆ ನಿಮ್ಮ ಅವ್ಗ
ಮೊದಲಿಕ್ಕೆ ನಾನು ಲಗ್ನ ಮಾಡಿಲ್ಲ ಅಂದ್ರೆ ಕುತ್ತಿಗೆ ಎತ್ತಿರ್ತಾನೆ.
ಏ
ನಿಮ್ಮ ಅವ್ವ ನಿಮ್ಮ ಅವ್ವ ಯಾಕೆ ಹೊಡಿ?
ಮಾಡ್ತೋಪ ಮಾಡ್ತ.
ಎಲ್ಲಿ ತಂದಿ ಹೋರಿ ಗೌಡ್ರ, ಹೋರ ಕಡೆ ಬ್ಯಾಸರ ಆಗ್ಯದ್ರಿ ಕ್ಯಾನ್ಸಲ್ ಲಗ್ನ.
ಏ ಗಪ್ಪ ಹೋಗ್ಬೇಡ. ನಾ ದೇವ್ರಿಬ್ಬರಿಗೆ ಮಲ್ಲಗೌಡಿಗೆ ಹೇಳಿ ಬಂದಿದ್ದೆ.
ಹೇಳ್ಯಾರಪ್ಪ ನೋಡು ಈಗ.
ಮಲ್ಲಗೌಡ ಈಗ 4-5 ದಿನ ಹೇಳಿ ಫೋನ್ ಮಾಡಿ ಹೇಳ್ತಾನ.
ಈಗ ದಮ್ ದಮ್ರಿ, ಈಗ ಅವನಿಗೆ ಹೇಳ್ಬೇಕತ್ರ
ಹೌದು, ಬೇಕಾಗ್ಯದ.
ಹ್ಮ್.
ಬೇಕಾಗ್ಯದಲ್ರಿ. ಈಗ ನಿಮ್ಗ ನಾವ್ ಅದ್ರ ಕಡೆ ಕರ್ಸಿವಿ.
ಹಾ, ಕರ್ಸಿದೇವು, ನಿನ್ನ
ಹಾ, ನಮಗ್ ಕರ್ಸಿರಿ
ಎದಕ್ ಕರ್ಸಿದೆವು?
ಕಲಾಕ ಮಾಡಿದೆವು.
ನನ್ ಮಗ ಬಾಳ ಸಂಕಟ ಪಟ್ಟಾನಂದೇ ನಾವ್ ಕರ್ಸಿದೆವು.
ನಿನ್ ಮಗ ಕಿರಿಕಿರಿ ಮಾಡ್ಲತ್ತಾನ, ನಾನು ಬರ್ಬೇಕು.
ಹ್ಮ್.
ಹಾ
ಹೋರ ಕಡೆ ಬರೇ
ಈಗ ಈಗ
ಈಗ
ಇದೇ ಮಾತು 10 ವರ್ಷ ಆಯ್ತು.
ಏ ತಮ್ಮ, ಏ ತಮ್ಮ, ಇಲ್ಲಿ ಕೇಳ, ಇಲ್ಲಿ ಕೇಳ ನನ್ನ ಮಾತ.
ಹೋರ ಹೋರ ಕಡೆ.
ನಿಂದ ಎಲ್ಲಾರ ಕ್ಲಾಸ್ಮೇಟ ಚಲೋ ಗ್ರಾಜುಯೇಟ್ ಕಲ್ತವ್ರು
ಏ ತಾಳ್ಬೇಕು ಹೋತಮ್ಮ, ತಾಳ್ಬೇಕು.
ಆಗ ಇಲ್ ಬಿಡು, ಅವ್ರಿಗ್ ಬಿಡು, ನನಗರ ಹೇಳ್ತಿಲ್ಲ ಯವ್ವ ನಾನು ಲಗ್ನ ಮಾಡು ಅಂದಿ ಬರೋಬರ ಅದ.
ಇದ್ರಂದ್ರ.
ಹಂಗೆ ಹೇಳಲ್ಲ ಅವ್ವ, ನಾನ್ ನೋಡೇನ್ ಹೊರಗ ಅವ್ರಿಗ್ ತಂದು ನಾನ್ ನಿನ್ ಮುಂದ್ ನಿಂದ್ರಸ್ತೇನೆ ನಿಮಗ್ ಅವ್ವ ಇಬ್ರಿಗೆ ಗಂಡ ಹೆಂಡತಿ ಪಸಂದ್ ಐತಂದ್ರ ನಾ ಮಾಡ್ಕೋತೀನಿ. ಇದು ಮಾತ್ ಅವ್ರಿಗಾರ ಹೇಳು.
ಏ ಏ ರಾಣಿ ಬಿಡು, ಹೋಲೆ ಕಡೆ
ನೀನು ಪಸಂದ್ ಇದ್ದರೆ ಹೇಳ ನಮ್ಗೆ.
ಹ್ಮ್
ಗೌಡ್ರ ಬೇಡ ಗಪ್ರಿ ನೋಡ್ ಗಪ್ಪು. ನಿನಗೆ ಕ್ಲಾಸ್ಮೇಟ್ ಯಾರೇ ಚಲೋ ಇದ್ರ ಗ್ರಾಜುಯೇಟ್ ಕಲ್ತಿರಂದ್ರ ಪಸಂದ್ ಬೀತ್ನ ಅದು ನೀನು ನೋಡು, ಗೌಡ್ರನು ಹೇಳ್ಯಾರ ನೋಡ್ತಕ್ಕ ನೋಡಿ ಮಾಡ್ಕೋ.
ನಾ ದೇವ್ರಿಗೆ ಹೇಳಿನಿ.
ಆ ನೋಡಿದ್ದೆ ಹೇಳು ಅದಕ್ಕೇನು.
ನಾ ಮಾಡಿ ನೋಡಿದ್ದು ಕರ್ಕೊತ
ಆದ್ರ ಮಂದಿ ಒಳ್ಳೆಯವ್ರಿರ್ಬೇಕು, ಊರಾಗ ಶಬಾಷ್ ಅನ್ಬೇಕು.
ನಾ ನಿಮ್ಗೆಲ್ಲ ಕರ್ಕೊಂಡು ಹೋಗ್ತೀನಿ
ಹಾ, ನಾಳೆಗೆ ಬಂದು ಮಂದಿ ಕೈ ಯಾರು ಊರಾಗ.
ಹಾ ಹಾ.
ಗೌಡ್ರ. ನೀವು ಬರ್ರಿ, ಪಪ್ಪ ಬರ್ಲಿ, ಮಮ್ಮಿ ಬರ್ರಿ, ಒಟ್ಟು ಮಂದಿ ನೋಡಿ ಆಕಿ ಸಸಿಗೆ ನೋಡಿ ಆಕಿ ಏನ್ ಕಲ್ತಾಳ.
ಏ ಗೊತ್ತೇ ನೀ ಯಾವಾಗ ಫೋನ್ ಹಚ್ಚಿ ನಾವು ಬರ್ತೇವೆ.
ನಮಗ ಯಾರು ಪಬ್ಲಿಕ್ ಅಲ್ಲ ಅಂದ್ರೆ ಬಿಡ, ಹಂಗ ಹುಡುಗಿ ನೋಡು.
ಹಾ, ನಾಳೆಗೆ ಬಂದು ಏನು ಸುಲಿ ಮಾಡಿ ಇಂಥ ಏನ್ ಮಾಡ್ದೇನು ಅನ್ಬೇಡ.
ಹ್ಮ್. ನಾವು ಮರ್ಯ
ಕೇಳೋಣ, ನೀರ್ ಹಾಕ ತಗದೆ ಮಾತಾಡಿ ನೀವು ಮತ್ತೆ ಕಲ್ಲೆ ಹೊರಸ್ತಾರ ನೋಡು.
ಏ ಇಲ್ಲ ಹೋತಮ್ಮ, ಈ ಸಲ
ಇಲ್ಲ ಇಲ್ಲ, ಈಗ ಅದ್ರ ಕಲೆಗೆ
ನೀವು ಹೋರೋ ನನ್ನ ಸಾಕ್ ಸಾಕ ಹೋಗ್ಯದ ನಂದೇ.
ನೋಡು,
ನೀವು ಲಗ್ನ ಮಾಡಂಗಿಲ್ಲ, ಬ್ಯಾಸರ ಹೋಗ್ಯದ ನೋಡ್ರಿ.
ಹೇಳು ಮಾಡಿ ಈ ಸಲ ಜವಾಬ್ದಾರಿಲೆ ಮಾಡೋಣ ತಗೋ ಈ ಸಲ.
ಅವ್ರ ಎಲ್ಲಿ
ಏನ್ ಮಾಡಂದ್ರ ನೀವು ಅವ ಅಳ್ಳಗತನ ಬರೇ ಮಾಗಾರೇನೆ ಮಾಡ್ತೀರಿ. ಒಂದ್ ಜರ ಸೀರಿಯಸ್ ಆಗಿ ತಗೊಂಡು ಮಾಡ್ರಿ. ಗೌಡ್ರು ಬಂದಾರ, ಎಲ್ಲಾರು ಬಂದಾರ.
ನನಗೆ ಧೈರ್ಯ ಹೇಳು, ಗೌಡ್ರಿಗೆ ಹೇಳ, ಒಟ್ಟು ಹೆಣ್ಣು ನೋಡಿ ಅವ್ನಿಗೆ ಮಾಡ್ತಾ, ಅವನು ಎಲ್ಲ ನೋಡಲೆಕ್ಕ.
ಆಯ್ತಪ್ಪ, ಗಪ್ ಗಪ್ ಗಪ್.
ಏನ್ ಮಾಡ್ತೀನಿ ನಾನು ವಯಸ್ಸಿಗೆ ಗೊತ್ತು.
ಇಲ್ಲ ಇಲ್ಲ, ಹೇಳಕ್ ಬಂದಾರ ನೋಡಗ.
ಏ ನೋಡೋಣ ಆತಮ್ಮ, ಗಣಸಿದ್ದ ಗಣಸ ಅಂತ ಗಣಸಿದ್ದ ಅಳ್ತಾರ.
ಇಲ್ಲಿ ಇಲ್ಲಿ ನೋಡ್ರಿ, ನೋಡು,
ಏಯ್, ಅದಕ್ಕೇನಿಲ್ಲ
ಹೆಂಗಸರು ಹೇಳ್ತಾರ
ಹಾ
ಮಾತು ಹೇಳು, ಹೇಳಿದೆವು.
ನೀ ಗಣಸದಿ.
ಇರ್ಲಿ.
ನಮಗೆಲ್ಲ ಮಂದಿ ಹೇಳಲ್ಲ.
40 ವರ್ಷದ ಮಗ ಇದ್ದೀನಿ, ಇನ್ನೂ ಲಗ್ನ ಮಾಡ್ಲಿಕ್ಕೆ ಇಲ್ರಿ
ಈಗ ನೀ ನೋಡಿದ್ದಂದ್ರ ನೋಡು, ಇಲ್ಲಂಗ ಗೌಡ್ರು ಎಲೆ ಎಲೆ ಹೇಳ್ಯಾರ, ನಾವು ನೋಡ್ತೇವ್
ದೇವ್ರಿಬ್ರಿಗೆ ಹೇಳಿದೆ,
ನೋಡ್ರಿ.
ಓದ್ತೇವ್.
ನೀವು
ಮಾ ಶಿವನಿಗೆ ಇವನಿಗೆ ಶಾಮರಾವ್ ಹೇಳಿದೆ.
ಹಾ, ಅವನಿಗೆ ಹೇಳ್ಯಾನ.
ಗೌಡ್ರು ನಿಮ್ಗೆ ಒಂದ್ ತಿಂಗ್ಳು ಟೈಮ್ ಕೊಡ್ತಾರೆ.
ಹಾ ಹಾ,
ಒಂದ್ ತಿಂಗಳದಾಗ ರೆಡಿನೇ.
ಒಂದ್ ತಿಂಗ್ಳು ಒಳಗ ನೀವು ನೋಡ್ತೀರ ಅಂದ್ರ ನೋಡ್ರಿ.
ಒಂದ್ ತಿಂಗಳು ಇಲ್ಲ, 8 ದಿನ ಇಲ್ಲ, ಬರೀ 2 ದಿನ 3 ದಿನ ಅವ್ರಿಗೆ ಅದೇ ಮಾತಾಡ್ಲಿಕತ್ತೀವಿ
ಆಯ್ತು
ನೋಡ.
ನಾವು.
ಈಗ ನಾವು ಮರ್ಯಾದೆ ಇಷ್ಟು ಮಂದಿ ಒಟ್ಟು ಚಲೋ ನೋಡು.
ಆಯ್ತು,
ಹಾ, ನಾಳೆಗ್ ಕೊಡಂಗ
ಆಯ್ತು.
ನಿಮ್ ಕೈಲೇ 2 ದಿನದಾಗ ಆಯ್ತು ಅಂದ್ರೆ ಇಲ್ಲಿ ತಮ್ಮ ನೀವು ನೋಡಿ ಅಂತ ನಿಮ್ ಒಟ್ಟ ಮಂದಿ ಕರ್ಕೊಂಡು ಹೋಗಿ ತೋರಿಸ್ತೀನಿ,
ನಮ್ಗೆ ಯಾರು ಏನ್ ನೋಡು.
ಹಾ ಹಾ ಹಾ
ಆಯ್ತು ಆಯ್ತು.
ಆಮೇಲೆ ಮಾಡ್ತಿರಲ್ಲ.
ಮಾಡ್ತ ಮಾಡ್ತ ಮಾಡ್ತ.
ನಮ್ದು ಮೀರ್ತ ನೀ ಮಾಡಕತ್ತಿ, ನಮ್ದು ಮೀರ್ತ ನೀ ಮಾಡಕತ್ತಿ.
ನೀ ನೋಡಿ, ನಾವು ನೀ ಬರೀ ಟೆಂತ್ ಅದೇ
ಇಲ್ಲ ಇಲ್ಲ, ಮಾಡ್ತ ಮಾಡ್ತ.
ಮಾಡ್ತೇವೆ ಮಾಡ್ತೇವೆ ಮಾಡ್ತೇವೆ
ನಾವು ನೀವು
ಗಂಡಸ್ ನಮ್ಮ ಮನ್ಯಾಗ ಗಂಡಸು ಗಂಡಸು ಇದ್ ಮಾಡಿದೇವ್ ನಾವು.
ಅವರು ಎಲ್ಲ ಫಸ್ಟ್ ಮನೆಗೆ
ಮಾಡ್ತೇವೆ ಮಾಡ್ತೇವೆ ಸಲ.
ಗಂಡಸ್ ಮಗ ಹಡ್ದಿದೇವ್ ಹಿಂಗ್ಯಾಕ?
ನನಗಂತ ಅವ್ರು ಕರ್ಚಾರ, ಅದ್ರ ಸಲ ನೀನು ಕಾಲೇ ಕರ್ಸ್ಯಾರ ಅವ್ರು.
ಮಾಡ್ತೇವೆ.
ಒಂದ್ ಮಗ ಒಂದ್ ಮಗ ಅಂತಾರೆ ಗೌಡ್ರ, ಏನು ಒಂದ್ನು ಮಾಡ್ಲಿಕ್ಕೆ ಇಲ್ಲ.
ಮಣ್ಣಗಾನ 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 ಹೊಡಿ.
ಈಗ ಜನ ಸೂಕ್ಷ್ಮ ಅದಾವ, ನೌಕರಿ ಬೇಕ ಬರೇ ನೀ ನೌಕರಿ ಅದ ನಿನಗೆ ಹೊಲ ನೀನು 200 ಎಕರೆ ಹೊಲ
100 ಎಕರೆ ಹೊಲ ಐತ್ರಿ, ಅದ್ರಾಗ 50 ಎಕರೆ ಆ ಕಡೆ ಈ ಕಡೆ ಕಲಾಸ ಮಾಡ್ಬಿಟ್ಟು
ಓ ಗೌಡ್ರ, ಇವನಿಗೆ
ಐತಿ.
ಇಬ್ರು ಗಂಡ ಚೈನಿ ಹೊಡೆದು
ನೌಕರಿ ಇಲ್ಲ ಇವನಿಗೆ ನೌಕರಿ ಇಲ್ಲ, ನೌಕರಿ ಇದ್ದದ್ದೇ ಹೆಣ್ಣು ಮಾಡೋಣ ಇವನಿಗೆ. ಆಯ್ತಲ್ಲ?
ಆಕಿ ನೌಕರಿ ಮಾಡೋದು ನಾ ಬ್ಯಾಗ್ ಹಿಡ್ತೀರಿ ಹೇಳ್ರಿ.
ಹಾ, ಹಿಂದ್ ಬ್ಯಾಗ್ ಹಿಡಿಬೇಕು ನೀ ನೌಕರಿ ಅವರಿಂದ.
ಇಲ್ಲ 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 ಇಲ್ಲ.
ಆಯ್ತ್ರಿ, ಅಗೋರ ಮಾಡ್ತೀನಿ ನಾನು. ಲಗ್ನ ಮಾಡ್ರಿ ಮೊದಲ.
ಹಾ ಆಯ್ತು ಆಯ್ತು, ಯಾಕಲ್ಲ ಹೋಗಿ ನೀವು, ಹೋಗಿ ಹೋಗಿ, ನಾವು
ಮಾಡ್ತೇವೆ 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 ಮಾಡ್ತೇವೆ.
ನೋಡ್ರಿ ಮಾಡ್ಲಿ ಅಂದ್ರೆ ನೋಡು,
ಮಾತಾಡ್ತೇವೆ, ನಾವು ಮಾತಾಡ್ತೇವೆ, ಹೋಗಿ
ನಾವೆಲ್ಲ ನಾವು ವಿಚಾರ ಮಾಡ್ಬೇಕು. ಹೋಗಿ
2 ದಿನ ಅಂದಿದೇವ, 2 ದಿನ ನೋಡ್ತ.
2 ದಿನದಾಗ
ನೀ ಮಾರಿ ತಕೋ.
2 ದಿನದಾಗ ನೀ ಮಾಡ್ಲಿ ಅಂದ್ರ ನಾ ಮನಿಗ್ ಕರ್ಕೊಂಡೇ ಬರ್ತ, ನಾ ಒಬ್ಬನೇ
2 ದಿನ.
ಎಲ್ಲಿ ಎಲ್ಲಿ ಹೋಗಿ ಹೋಗು, ಮಾರಿ ತಕೋ, ಮಾರಿ
ಕರ್ಕೊಂಡ್ ಬರ್ತ ನೋಡಿ.
ಮಾಡ್ತೇವೆ ಮಾಡ್ತೇವೆ ಮಾಡ್ತೇವಪ್ಪ.
ಮಾರಿ ತಕೋ, ಹೋಗಿ ಮಾರಿ ತಕೋ.
ಊಟ ಮಾಡಿಲ್ಲ.
ಹಾಯ್ ಐಶು,
ಹಾಯ್, ಏನು ಈ ಕಡೆ ಹೊಂಟಿ?
ಏನ್ ಮಾಡಕ್? ಏನ್ ನಿಮ್ಗೆ ಭೇಟಿ ಆಗ್ಬೇಕಂತ ಬಂದಿದ್ದೆ.
ಹಾ, ಹೇಳಿ, ಏನು ಸಮಾಚಾರ?
ಏನು ಸ್ಟಡಿ ಮಾಡಕತ್ತೆ ಏನು?
ಹೌದು, ಸ್ವಲ್ಪ ಹುಡ್ಕೋದೈತಲ್ಲ.
ನಿನ್ಗೊಂದು ಮಾತು ಕೊಟ್ಟಿದ್ದೆಲ್ಲ, ಇಲ್ಲ ನಾನು ನಿನ್ ಕೂಡ ಮ್ಯಾರೇಜ್ ಮಾಡ್ಕೊಂಬಂತ ಹೇಳಿದ್ದಲ್ಲ.
ಏನಂತ? ಹೌದೌದು.
ಬರೀ ನಾನು ನೀನು ಮಾತಾಡೋದಾಗಿತ್ತು.
ಹಾ
ಮನ್ಯಾಗ ಕೇಳೋಣ ಹಂಗ ಏನಾರ ಅಂದ್ಗಿಂದರ ಅಂತೇಳಿ ನಾ ಹೊಟ್ಟೆ ವಿಚಾರ ಮಾಡಿದ್ದಿಲ್ಲ.
ಹಾ,
ಇವತ್ತು ಡೈರೆಕ್ಟಾಗಿ ಮಮ್ಮಿಗೆ ಪಪ್ಪ ಕೂಡ ಕೇಳಿದೆ,
ಒಪ್ಕೊಂಡಾರ?
ಏನಿದ್ರು ಒಳ್ಳೆ ಮಂತನ ಇರ್ಬೇಕು, ಭಾರಿ ಕರೆಕ್ಟ್ ಇರ್ಬೇಕು, ಹುಡುಗಿ ಕಲ್ತಿರ್ಬೇಕು ಅಂತಂದ್ರು.
ಹಾ ಹಾ
ನಾ ಕಲ್ಲಿಕ್ಕೆ ಅಷ್ಟಾಗೈತೆ, ಹುಡುಗಿ ಕಲ್ತಿರ್ಬೇಕಂತಂದ್ರು ಅವ್ರು. ಭಾರಿ ಖುಷಿ ಆಗ್ಯಾರ ಅವ್ರು. ನಾ ಹೇಳಿದೆ, MBBS ಮುಗಿದದ, ನನ್ನಂತ ಹಳ್ಳಿ ಹುಡುಗದವ್ರು ಎಷ್ಟು ಮರ್ಯಾದೆ ಕೊಟ್ಟು ಮಾತಾಡ್ತಾಳಲ್ಲಕ್ಕೆ ಏನು ಹೇಳ್ಬಾರ್ದು ಅಂತಂದೆ.
ಹಾ ಹಾ, ಹೌದು. ಹಾ
ಹಂಗಿದ್ರೆ ನಾವೇ ನೋಡೋದ್ ಬೇಕಾಗಿಲ್ಲಪ್ಪ, ನೀನೇ ಕರ್ಕೊಂಬ, ನಾವು ನೋಡಿ ಕಿಶಿಂದ ನಿನ್ನ ಮದ್ವೆ ಮಾಡಿಬಿಡ್ತೀವಿ ಅಂತ ಇವತ್ತೊಂದು ಹೊಸ ಸುದ್ದಿ.
ಹಾ, ಹೌದಾ? ನೋಡು, ಒಪ್ಕೋತಾರಲ್ಲ?
ಕರ್ಕೊಂಡು ಹೋಗೋಣ, ನಾ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿನಿ ಈಗ.
ಮತ್ತೇನ್ ಬೈಯೋದ್ ಮಾಡಲ್ಲಲ್ಲ?
ಮೊದಲು ಏನಾಗಲ್ಲ, ಮೊದಲು ಸೀದಾ ಡೈರೆಕ್ಟಾಗಿ ಮನೆಗೆ ಹೋಗಮ್ಮ, ಮಮ್ಮಿ ಪಪ್ಪ ಇರ್ತಾರ, ಮಾತಾಡಮ್ಮ.
ಹಾ ಹಾ, ಹ್ಮ್,
ಮಮ್ಮಿ ಮೊದಲು ಸೈಲೆಂಟ್ ಹೋಗಿ ಮಮ್ಮಿ ಬಳಿ ಕೂಡ, ಮಮ್ಮಿಗೆಲ್ಲ ತಿಳುವಳಿಕೆ ಐತೆ, ಮಾತಾಡಿ ಪಪ್ಪ ಒಪ್ಪಿಸಿ ಬಿಡ್ತಾರ.
ಹೌದೌದು.
ಮುಂದೊಂದು ವಾರ ಪತ್ತ ನಾನಿದ್ದೀನಲ್ಲ, ನಾನು ಇರ್ಲಿಕ್ಕೆ ನಿಮ್ಮ ಮನೆ ಕರ್ಕೊಂಡು ಹೋಗ್ತೀನಿ.
ನೋಡ್, ಮತ್ತ ಹೊಡೆಯೋದು ಬಡಿಯೋದು ಮಾಡೋದಿಲ್ಲಲ್ಲ? ಹಾ, ಮತ್ ನೋಡು.
ಹಾಯ್ ಸೋ ನಡಿ ಅಂತೇಕ
ನಡಿ ಅದ
ಬ್ಯಾಗು
ಬ್ಯಾಗ್ ಉಂಟು.
ಸ್ವಲ್ಪ ಅವ್ರು ಏನ್ರಿ ಅವಾಗ ಹೆಸರು ಅವ್ರಿಗೆ ಏನೋ ಅಲ್ಲಕ್ಕೆ ಹೋಗ್ಬೇಡ.
ಅಯ್ಯೋ,
ಕರೆಕ್ಟ್ ನಾ ಈಗಾಗಲೇ ಡಿಸೆಂಟ್ ಹೇಳಿ ಬಂದೀನಿ ಅವ್ರಿಗೆ, ಎಲ್ಲನೂ ಮಾತಾಡೀನಿ.
ನನ್ ಬಗ್ಗೆ ಎಲ್ಲ ಹೇಳಿದೆಲ್ಲ. ಹಾ
ಒಟ್ಟು ರೋಗನ ನಾವು ಕೊಡಮ್ಮ, ನೀರು ಕೊಡ್ತಾರೆ ಮಮ್ಮಿ ಒದರ್ತೀನಿ, ನೀರು ಕುಡಿಯೋದು, ಟೀ ಮಾಡ್ತಾರೆ ಟೀ ಕುಡಿಯಮ್ಮ.
ಹಾ ಹಾ
ನಮ್ಮ ಮಮ್ಮಿಗೆ ಅಷ್ಟ್ರದಾಗ ಎಲ್ಲ ಲೈಕ್ ಆಗಿರ್ತದೆ. ಆಯ್ತಪ್ಪ ಅಂತ ಒಂದು ಡೇಟ್ ಕೊಟ್ರೆ ತಿಳ್ಕೊ, ಫುಲ್ ಎಂಜಾಯ್.
ನೋಡ್ ಮತ್ ಮಮ್ಮಿ ಬೈಯಲ್ಲಲ್ಲ ನಂಗ ಅಂದ್ರ ಹಾ
ಏನು ಮಾಡಂಗಿಲ್ಲ ಬಾ ಮಮ್ಮಿ. ಐಶು, ನಿನಗೆ ನನ್ನ ಮೇಲೆ ಅಷ್ಟೇ ನಂಬಿಕೆ. ನಾವು ಒಕ್ಕಲ್ತನ ಮಾಡೋ ಮನುಷ್ಯ, ನೀವು MBBS ಮಾಡೋದು ಹಂಗೆ ಹೆಂಗೆ ನನಗೆ ಮೇಲೆ ಇದು ಐತೆ ನಿನಗೆ?
ನೋಡ್ರಿ, ರೈತರಂತ ಮನುಷ್ಯತ್ವ ಇರೋದೇ ಈ ನೌಕರಿ ಏನ್ ಇವತ್ ಬರುತ್ತೆ ನಾಳೆ ಹೋಗುತ್ತೆ.
ಹಾಂ ಸರಿ,
ನೌಕರಿ ಏನಿಲ್ಲ, ರೈತರದ್ದು ಬ್ಯಾಳೆನೇ ಒಳ್ಳೇದು.
ಹೌದಾ? ಅದಕ್ಕಾಗಿ ನೀನು ಇಂಥವನ ರೈತನೇ ಬೇಕಂತಂದೆ.
ಹಾ, ರೈತರನ್ನೇ ಇನ್ನೊಬ್ರಿಗೆ ಅನ್ನ ಹಾಕೋದು.
ನಾನು ಎಷ್ಟು ಬೇಡ ಬಂದಿರ್ಬೇಕು, MBBS ಮಾಡೋದು ಹುಡುಗಿನೇ ಬೇಕಂತ ನಂದು ಎಷ್ಟು ವಯಸ್ಸಿರ್ಬೇಕು. ಪಪ್ಪ ಮಮ್ಮಿ ಬಿಟ್ಟಿದಾನ?
ನಿಮ್ಮಂತ ರೈತರು ಸಿಕ್ಕಿದೆ ನನ್ ಪುಣ್ಯ. ನಡ್ರಿ ಪಾಪ ಮನೆಗೆ.
ಹೌದಾ? ಹಾಯ್ ಪಪ್ಪ ಇಲ್ಲೇ ಕೂತಾರ,
ನಮಸ್ಕಾರ ರೀ ಅಂಕಲ್.
ನಮಸ್ಕಾರ. ಬಾರ್ ಬಾರೆ ಬಾರೆ.
ಸಾವಕಾಶ ಬಾ.
ತಮ್ಮ, ನಾನು ಹೇಳೋದು ಅವಿ ಇವ್ರೇನು?
ಹಾಂ ಪಪ್ಪ, ಪಪ್ಪ ನಿನಗೆ ಹೇಳಿದ್ದೆ,
ಹಾ.
ನಿನಗೆ ನೋಡಿ ಪಸಂದ್ ಅನ್ನಿಸ್ತು ಮಾಡು, ನನಗೆ ಲೈಕ್ ಇದ್ದದ್ದು ನಾ.
ಏ ಬಾಬಾ, ನಿನಗೆ ಪಸಂದ್ ಇದ್ರೆ ನಮಗೆ ಪಸಂದ್ ಇದ್ದಂಗೆ ಇಲ್ಲ.
ಮಮ್ಮಿ
ಏ ಬಾಯಿಲಿ, ನಾನು ಹೇಳಿದ್ದೇವಲ್ಲ ನೀನು ಒಂದು ನೋಡು ಹೆಣ್ಣತ್ತೆ ಅವನು
ನನ್ ಮಗ
ಮಮ್ಮಿ
ನೀನು ಪಸಂದ್ ಇದ್ರೆ ತೊಂಬತ್ತಿದ್ದಲ್ಲ.
ನಮಸ್ಕಾರ ರೀ ಆಂಟಿ.
ಹಾ
ಮಮ್ಮಿ
ತಂದಾನ ತಂದಾನ ಕುಂದರು.
ಹಾ
ಪಪ್ಪ
ರೀ, ನಿಮ್ ಕಡೆ ನಮಸ್ಕಾರ ಮಾಡ್ತಾರೆ ಕಾಲ್ ಬೀಳ್ತಾರೆ?
ಮಮ್ಮಿ ಮಾಕಜಿ ನೋಡ್ ಮಮ್ಮಿ ಸಸಿ ಹೆಂಗದ.
ಹಾ ಹಾ.
ಇವ್ರೇ ಶಶಿ ಮೊನ್ನೆ ಹೇಳಿದ್ದು ಹೇಳಕತ್ತಿದ್ರಲ್ಲ.
ಹಾ, ಇವರೇ ನೋಡು, MBBS ಮುಗದ ಅಂದ್ರಲ್ಲ, ಇವರೇ ನೋಡ.
ಹಾ
ನಾ ರೈತನೇ ಇರ್ಲಕ್ಕ,
ಏನೋ ಅನ್ನೋದಿಲ್ಲ.
ಹ್ಮ್
ಅವನಿಗೆ ಪಸಂದ್ ಬಿದ್ದು ದಿನಾನು ಭಾಳ ನೀನು ಏನದ ಮಾಡಿ ಮಾಡಿ ಕಿರಿಕಿರಿ ಹಚ್ಚಿವಿ.
ಆಯ್ತು.
ಅವರೇ ಅವರು ಇಷ್ಟದಿಂದ ಅವ್ರ ಲಗ್ನ ಅಲ್ಲಿ ನಾವೇನೋ ಅದಕ್ಕೆ ಅಡ್ಡ ಮಾಡ ಬೇಡ.
ಹ್ಮ್ ಹ್ಮ್
ಇಟ್ಟೆ.
ನಾ ರೈತನೇ ಇರ್ಲಕ್ಕ.
ಏ ಏನಾಯ್ತು?
ಏ
ಏ ಏನಾಯ್ತು? ಏನಾಯ್ತು? ಏ ನೋಡತ್ತಮ್ಮ, ಏನಾಯ್ತು ನೋಡು, ನೋಡತ್ತಮ್ಮ.
ಚಕ್ರ ಬರತ್ತ ಒಬ್ರೆ
ತಮ್ಮ ಏನಾಗ್ಯದ?
ಹ್ಞೂ, ಚಕ್ರ ಬರ್ಲತ್ತದ.
ಇದು ಪಪ್ಪ ಒಂದ್ ಜರ ಪಟ್ನ ಹೊರ ಹೊರ ತೊಂಬ ಹಾಸಲ ಬಗಿದಾಗ ಅಲ್ವತ್ತ ಹೊರ ತೊಂಬ
ಒಂದ್ ಸ್ವಲ್ಪ ಏನೋ ನಮ್ಮ ಮನೆಯವ್ರಿಗೆ ಇದು
ಹಾ ರೀ ಸರ್, ಏನಾಗ್ಯದ್ರಿ ಅಂಕಲ್?
ಏನಾಗ್ಯದ ನೋಡೋಣ, ನೀವೇ ಬರ್ರಿ ನೋಡಕತ್ತಿದ್ದೆ.
ಸರ್ ನೋಡೋನ್ರಿ, ಏನಾಗ್ಯದ್ರಿ?
ಬಾ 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 ಬಾ.
ಹಾಸ್ ಪಪ್ಪ ಇಲ್ಲಿ ಪಟ್ನ ಹಾಸ ಒಂದ್ ಏನಾರ
ಸಾವ್ಕಾಸ
ಏನಾಯ್ತ್ರಿ?
ಏನ್ ಚಕ್ರ ಬರ್ಲತ್ತದ?
ಹಾ, ಮನಸ್ರಿ ಮನಸ್ರಿ, ಸಾವಕಾಶ ಮನಸ್ರಿ
ಕುಂದ್ರ ಕುಂದ್ರ, ಸಾವ್ಕಾಸ ಸಾವ್ಕಾಸ ಸಾವ್ಕಾಸ.
ಮನಸ್ರಿ.
ಈ ಕಡೆ ಈ ಕಡೆ ಈ ಕಡೆ ಮುಖ.
ಹಾಂ, ಸಾವ್ಕಾಸ ಸಾವ್ಕಾಸ.
ಹ್ಞೂ ಮುಖ
ಹಾಂ ಹಾಂ ಹ್ಞೂ ಹಾಂ ಹೇಳಪ್ಪ.
ಪಪ್ಪ ನೀ ನೋಡು ಏನಾಗ್ಯದ ಡಾಕ್ಟ್ರು ಹಾ ನೋಡ್ರಿ.
ಈ MBBS ಮುಗ್ದಂದ್ರೆ ಇಲ್ಲಿ ಮೇಡಮ್ ಅವ್ರು ತಿಳಿತಿತ್ತ ನೋಡಿ, ಚೆಕ್ ಮಾಡಿ, ಚೆಕ್ ಮಾಡಿ ನೋಡೋಣ.
ರೀ, ನಿಮ್ಮ ಮಮ್ಮಿಗೆ 3 ತಿಂಗಳು ಅದ ರೀ.
ಹಾ
ಸಾವಕಾಶ ಹೇಳ್ರಿ.
ಅಯ್ಯೋ
ಓ
ಯಪ್ಪ, ಅಲ್ಲ
ಏನಾಗ್ಯದಪ್ಪ? ಏನಂತ?
ಏನಿಲ್ಲ, ಬರೀ ಖಾಲಿ ಚಕ್ರ ಬರ್ಲತ್ತವ ನೀನು, ಮತ್ತೆ ಏನಾಗಿಲ್ಲ. ಅಲ್ಲ ಇದು ಹ್ಯಾಂಗ ಸಸಿ ಬರೋ ಟೈಮ್ದಾಗ
ಇಲ್ಲೋಪ, ಮನಿ ಜಿಟಿ ಜಿಟಿ ಮಳೆ ಹತ್ತಿತ್ತ, ಬರೇ ಒಳಗ್ ನಡಿ ಅಂದಿದ್ ಯಾವನೇ ನೋಡು, ಹಿಂಗ ಒಳಗ ಹಾಕೋತ ಏನಾಗ್ಯದ ಗೊತ್ತಿಲ್ಲ ನಾ ಒಳಗ.
ಇಂಥವ್ ಮಾಡ್ಕೊಂಡ್ ಕೂತ್ರಿ ಹೇಗೆ ಮಾಡೋದು?
ಹಾಲು ಬಿಡ್ರಿ ಇದೊಂದು ಏನ್ರಿ ಅಲ್ಲಿ ತಂಗಿರ ಅಲ್ಲಿ ತಮ್ಮರ ಅಲ್ಲಿ ಏನ್ರ ಒಂದು ಹಾಲಿಗೆ ಬಿಡ್ರಿ ಇದೊಂದು.
ನಮ್ದೇ ಮುಂದಾಕೋನ
ನಮ್ದೇ ಇನ್ನ ಮುಂದ್ ಹಾಕಮ್ ತಗೋರಿ.
ಆಯ್ತು,
ನಾವ್ ಮಾಡೋ ವಯಸ್ಸಿನಾಗ ನಿಮ್ಮ ಅಪ್ಪ ನಿಮ್ಮ ಅವ್ವ ಮಾಡಿಟ್ಟಾರ್ರಿ, ಮತ್ತೇನ್ ಮಾಡೋದು ಇರ್ಲಕ್ಕ ಅವ್ರದಾರಿ ಹಾಲಕ್ರಿ.
ಬುದ್ಧಿ ಬಿಡಿ ಅಂತಾರ ಅವ್ರಿಗೆ.
ಹೌದ್ರಿ ಹೌದ್ರಿ.
ಇರ್ಲಿ ಇವ್ರು ಮುಗಿದ್ಮೇಲೆ ಇದು ಮಾಡ ಸಾವಕಾಶ ಅಡ್ಡಾಕ್ಸನ್ ಮಮ್ಮಿಗೆ
ಹಾ ಇಲ್ಲಿ ಮನ್ಗಸ್ರಿ, ಇಲ್ಲಿ ಒಳಗೆ ಮನ್ಗಸ್ರಿ ನೋಡ್ರಿ.
ಒಳಗೆ ಮನಸ್ಲೆ ನಾ ಒಳಗೆ ಮನಗಿಸಿ ಬರ್ತೀನಿ, ಹೋಗ್ಬಿಡಮ್.
ಹಾ ಒಳಗೆ ಮನ್ಗಸ್ರಿ. ಹಾ ಹಾ ಆಯ್ತು ಸರ್ ಸಾವ್ಕಾಸ್.
ಸ್ವಲ್ಪ ಕೈ ಇಡಿ.
ಹಾ
ಹಾಂ ಆಯುಷು, ನೀ ಹೇಳ್ದಂಗೆ ಮಾಡಿದ್ವಿ, ಬಿಟ್ಟು ಒಯ್ದು ಮನಗಿಸ್ದೆ.
ಹಾ ಹಾ ಹಾ
ನೀ ಏನು ಹೇಳಿದೆ ಹೋಲ್ ತೋರಿ, ಅವ್ರದ್ದೆಲ್ಲ ಮುಗಿಯನ ಮಾಡ್ಕೊಳಮನ್.
ಹೋಲ್ ಬಿಡ್ರಿ ಹಂಕ. ಹ್ಞೂ ರೀ.
ನೀನು ಬಿಟ್ಟು ಬರಲ್ಲ ಮನೆಗೆ, ನೋಡಮ್ಮ ಮತ್ತೆ ಯಾವ ಟೈಮ್ ಸಿಗ್ತದೋ ಏನು ಯಾವಾಗ.
ಹಾ ಬಿಟ್ಟು ಬರ್ತವ್ರಿ ಗಾಡಿ ಒಳಗೆ. ಇಲ್ರಿ ಹಂಕ ಬಾಣ್ತನದು ಹಾಲು ಹಾಕ್ರಿ, ಆಮೇಲೆ ಏನ್ರಿ ನೋಡಮ್ರಿ ಮುಂದಿನ ಉದಾಹರಣೆ.
ಹ್ಞೂ ಸರಿ, ಬಿಟ್ಟು ಬರ್ತಾನೆ ನಡೀರಿ.
ಗಾಡಿ ತೋರಿ.
ನಮಸ್ಕಾರ ಗೌಡ್ರ,
ನಮಸ್ಕಾರ ಸುಲ್ತಾನ, ಏನ್ ಅನ್ನೋದ?
ಕೂತೀರಿ?
ಕೂತಿಯಪ್ಪ ಬಾ.
ನೀವು ಹೇಳ್ದಂಗೆ ಕರ್ಕೊಂಡು ಬಂದ ಕೇಸಿಂದ್ರ ಹುಡುಗಿ ತೊಗೊಂಬಂದಿದ್ದೆ ನಾನು.
ಹಾ, ಏನಾಯ್ತು?
ಅದು ಹುಡುಗಿ MBBS ಮಾಡ್ಯಾಳ.
MBBS ಆಗ್ಯದ?
MBBS ಮುಗ್ದ ತಂದು ಮಾತಾಡಿ, ಅದೇ ಪಪ್ಪ ಮಮ್ಮಿ ಎಲ್ಲರೂ ಕೂಡ ಮಾತಾಡ್ಕೋತ ಕೂತಿದ್ದೇವೆ. ಇಲ್ಲ ಚಲೋ ತಂದಿದೆಪ್ಪ, ಗೌಡ್ರಿಗನು ಕರ್ಸಾನೋ ಮಾತಾಡೋಣ ಅಂತ ಅಂದ್ರ ಅವ್ರು.
ಹೌದು ಹೌದು. ಹಾ
ಮಾತಾಡೋ ಮತ್ತನಾದ್ರಾಗ ಮಮ್ಮಿ ಉಲ್ಟಿ ಮಾಡ್ಕೊಂಡ್ರಿ.
ಹಾ, ಏ ಆರಾಮಿಲ್ಲ ಏನು?
ಮಮ್ಮಿ ಏನಾಯ್ತು ಅನ್ನೋದ ಮತ್ತೆ ನಾ ಈಗ ಏನ ಮಾಡ್ಕೋ, ಹುಡುಗಿ MBBS ಮುಗ್ದದ.
ಹೌದು, ಆಕಿ ಕಲ್ತಕ್ಕೆ ಹುಡುಗಿ.
ಅಲ್ಲೇ ಗಸ್ನಾಕಿ ಡಿಗ್ರಿ ಚೆಕ್ ಮಾಡಿದ್ರು, ಕಿತಾಪತಿ ಮಾಡಿಬಿಟ್ರಿ ಇಬ್ರು ಕೂಡಿ 3 ತಿಂಗಳಾಗ್ಯದ ಅಂತ ಹೇಳ್ಬಿಟ್ರು.
ತೋ ತೋ ತೋ, ನೀನ್ ಲಗ್ನ ಮುಂದೆ ಓಡಂಗೆ ಕಾಣಿಸ್ತಾ ಇನ್ನು.
ಮತ್ ಹಿಂಗಂದ್ರ ಏನ್ರಿ? ಈಗಂತೂ ಎಲ್ಲ ಆಗೋಯ್ತ್ರಿ ಗೌಡ್ರ. ಅದಾದ ಬಳಿಕ ಈಗ ಮತ್ತೊಂದ್ ವರ್ಷ ಐತ್ರಿ.
ಹ್ಮ್,
ಏನೋ ಒಂದ್ ತಂಗಿ ಹುಟ್ಟ್ಯಾಳ್ರಿ.
ಹಂಗೆ ಹುಟ್ಟು.
ಹಾ, ತಂಗಿನೂ ಆಗ್ಯದ್ರಿ.
ಏ
ಅದಕ್ಕೆ ಇನ್ನು ಮುಂದರೆ ಗೌಡ್ರ ಹೇಳ್ರಿ, ಮಾಡತ್ ಹೇಳ್ರಿ. ನಮ್ಮ ಮತ್ ಚಂತನವ್ರ ಅದೇ ಬಾರ ಬಂದ ಮಕ್ಳು ಹಡ್ಕೋತ ಕೂತ್ರ ಮುಂದೆ ನನ್ ಲಗ್ನ ಯಾವ ಮಾಡೋರು
ಇನ್ನು ಮಗನ ವಿಚಾರ ಮುಂದೆ ಹೋಗ್ತದ.
ಜರ. ಇವತ್ ನೀವು ಮನಿ ಕಡೆ ನಡ್ರಿ, ನೀವು ಮನಿ ಕಡೆ ನಡ್ರಿ, ನಾ ಹೋಗಿಸಂದ್ರ ಕರ್ಕೊಂಡೆ ಬರ್ತೀನಿ.
ಹೋಗೋಣ.
ಕರ್ಕೊಂಡ್ ಬರ್ತಾ ಇಲ್ಲೇ ಇದ್ರಾಗ ನಾ ಹ್ಯಾಂಗಾರ ಮಾಡಿ ಮಾಡಿ ಬಿಡಕತ್ರಿ ಗೌಡ್ರ.
ಟೀಕೆ ಟೀಕೆ, ನಿಮ್ಮ ಮನೆ ಕಡೆ ಹೋತ್ ಬಾ.
ನೀವು ಪಪ್ಪ ಮಮ್ಮಿ ಮನಿ ಕಡೆ ಯಾರ, ನೀವು ನಡ್ರಿ, ನಾ ಒತ್ತಾಡೆ ಕರ್ಕೊಂಡ್ ಬರ್ತೀನಿ.
ಹಾರೇನು? ಆಯ್ತು ಆಯ್ತು, ನಾ ಅಲ್ಲೇ ಹೋಗ್ಲಿ.
ಹಾ, ನೀವು ಅಲ್ಲೇ ನಡ್ರಿ,
ಈ ನಮ್ಮ ಮೊಮ್ಮಗಳೊಂದು ಸಂಗತಿ ಇತ್ತು.
ಕರ್ಕೊಂಡ್ ನಡ್ರಿ. ನಾ ಒತ್ತಾಡೆ ಗಾಡಿ ಮ್ಯಾಗ ಕರ್ಕೊಂಡೇ ಬರ್ತಾರೆ ಗೌಡ್ರು. ಇವತ್ತು ಫೈನಲ್ ಮಾಡೇ ಬಿಡಮ್ಮ ಅದಕ್ಕೆ.
ಬಾ.
ಹಾ ಹ್ಞೂ, ನಾ ಹೋಗಿ ಗಾಡಿ ಮ್ಯಾಗ ಕರ್ಕೊಂಡ್ ಬರ್ತಾರೆ ಗೌಡ್ರು.
ಆಯ್ತು ಆಯ್ತು, ನಮ್ಮ ಹುಡುಗಿ ಒಂದು ಸಂಗಟ ಕರ್ಕೊಂಡು ಹೋತ ಮನೆ ಕಡೆ. ಹಾಂ, ಕರ್ಕೊಂಬಾ ಬಾ.
ಒತ್ತಾಟ ಕರ್ಕೊಂಡ್ ಬರ್ತಾ ಹಂಗೆ ಜಾಗದ ಮ್ಯಾಗ ಪಪ್ಪ ಮಮ್ಮಿ ಮಾತಾಡಿ ಮುಗಿಸ್ಬಿಡ.
ಆಯ್ತು ಆಯ್ತು.
ಏ ಪಡ್ಲೆ, ಏನಪ್ಪ?
ಬರ್ರಿ ಗೌಡ್ರ, ಬರ್ರಿ ಕುಂದ್ರಿ, ಬರ್ರಿ ಕುಂದ್ರಿ.
ಬಾ ಬಾ, ಏನಪ್ಪ?
ಹುಡುಗ ಬಂದಿದ್ರಿ, ಏನ್ ಹೇಳತ್ತಾನ್ರಿ?
ಹುಡುಗ ಬಂದಿದ್ದ, ಒಂದ್ ಸಮಸ್ಯೆ ಅದ, ಲಗ್ನ ಮಾಡ್ತಂದ್ರಿ, ನಮ್ದೊಂದ್ ಜರ ಬ್ಯಾರೇನೆ ಆಗ್ಯದ, ಹಂಗ ಹಿಂಗಂದ.
ಹಾಂ ಹ್ಞೂ
ಏನ್ ಬ್ಯಾರೆಪ್ಪ ನನ್ನ ಮನಿ ಕಡೆ ನಡಿಯೋಣ,
ಏನು ಏನು ಎಲ್ಲ ಒಂದ್ ಗದ್ದಲ ಆಗಿತ್ತು ರೀ, ಅವೆಲ್ಲ ನಿಮ್ಗೆ ಹೇಳೋದಿಲ್ಲ.
ಮನಿ ಕಡೆ ನಡಿಯೋಣ, ಈ ಕಡೆ ಬಂದ.
ಈಗೇನು ಬರ್ತಾನಲ್ರಿ?
ಹಾ ಬರ್ತಾನ ನನಗೆ, ಬರ್ತಾ ಎಲ್ಲೇ ಹೋಗಿ ಬರ್ತಾ ಅಂತ ಹೇಳ್ದ.
ಹಾಂ ಹಾಂ, ಎಲ್ಲಿ ಹೋಗ್ಯಾನ್ರಿ ಈಗ? ಎಲ್ಲಿ ಏನು ಹುಡುಗಿ ಕಲಿಕೆ ಹೋಗ್ಯಾನ್ರಿ?
ಆ ಹುಡುಗಿ ಏನು ಕಲ್ಲಿಗೆ ಹೋಗ್ಯಾನ ಬಹುಶಃ.
ಆಯ್ತು ಆಯ್ತು, ಬರ್ಲಿ ತೋರ್ರಿ, ಮಾಡೇ ಬಿಡೋಣ ನಾವು ನೀವು ಕೂಡ ಎಲ್ಲ ಕೂಡ ಲಗ್ನ.
ಆಯ್ತು ಆಯ್ತು ಮಾಡೋಣ, ಏನೋ ಮನಿ ಸಮಸ್ಯೆ ಅದ, ಮತ್ತೆ ನೋಡ ವಿಚಾರ ಮಾಡ, ಸುದ್ದ ಆಗ್ಯದ.
ಹಾಂ ಹಾಂ, ಇಲ್ಲಿ ಎಲ್ಲ ಸುದ್ದ ಆಗ್ಯದ ರೀ ಅದು. ನಂದೇ ಜರ ಗದ್ದಲ ಆಗಿತ್ತು ರೀ, ಸುದ್ದ ಆಗ್ಯಾವ.
ಏನ್ ನೀವೆಲ್ಲ ವಯಸ್ಸು ಹೋಗಿ ನೀವು ತಪ್ಪು ಕೆಲಸ ಮಾಡ್ತೀರಿ.
ಏನ ಹಂಗೆ ಅಚಾನಕ್ ಆಗ್ಯದ ಬರ್ರಿ, ಯಾಕೆ ಇಲ್ಲ ಗೌಡ್ರ, ಈಗ ಲಗ್ನ ಮಾಡೋಣ ತೋರಿ. ಏನು ನೀವು ನೋಡ್ರ, ನೀವು ಹೇಳಿ ಹೋಗಿ ಕರ್ಕೊಂಬಂದ್ ನೋಡ್ರಿ.
ಹಾಂ ರೀ,
ಬಾ ಬಾ ಬಂದ್ ಚಲೋ ಮಾಡ್ಯಾನ, ಒಂದು ಒಟಕಟ್ಟೆ ಮಾಡಿ ಒಂದು ತಾರೀಖು ಫಿಕ್ಸ್ ಮಾಡಿ ಲಗ್ನ ಮಾಡೇ ಬಿಡಣ.
ಹೇಳಿ ಹೋಗಿದ್ದೀ ಕರ್ಕೊಂಬಂತ ಹೇಳಿ. ಹಾಂ ಏನೇ ಮಾಡೇ ಬಿಡೋಣ, ಇದು ಕೆಲಸ ಹಾಕೋಂಗೆ ಕಾಣಿಸ ಮುಂದೆ ದಿನ ಹೊತ್ತಲ್ಲ.
ಹಾಂ ಬಾ ಬೈ, ಬಾ ಬಾ ಕುಂದ್ರು,
ಬಾ ಬಾಯ್ ಬಾ ಬಾ, ನಮಸ್ಕಾರ ಬಾರ, ನಮಸ್ಕಾರ ನಮಸ್ಕಾರ, ಬರ್ರಿ ಬರ್ರಿ.
ಬಾ ಬರ್ರಿ ಬರ್ರಿ, ಕುಂದ್ರಿ ಕುಂದ್ರಿ.
ಹಾಂ ಕೊಡ್ರಿ.
ಹ್ಞೂ ಕುಂದ್ರಿ.
ಗೌಡ್ರ ಏನ್ ಹೇಳಿರಿಲ್ಲ ನಮ್ಮ ಅಪ್ಪಗ?
ಎಲ್ಲ ಹೇಳಿದ ಮಾತಾಡಿದ, ಈಗ ಮಾತಾಡಿದ ಹೇಳಿದೆಲ್ಲ.
ಮತ್ ಮುಂದ್ರೆ
ಈಗ ನಿಮ್ಮ ಮಮ್ಮಿ ಮನ್ಯಾಗ ಕರ್ಸಾನ. ಏ ಕರಿಯಪ್ಪ.
ನಮ್ಮ ಹೆಣ್ಮಕ್ಳು ಕರೆಯನ್ರಿ.
ಹಾಂ ಕರಿ ಕರಿ.
ಒಟ್ಟು ಒಟ್ಟು ಗೌಡ್ರ ಡೇಟ್ ಫಿಕ್ಸ್ ಮಾಡಿ ಇವ್ರಿಬ್ಬರದು ಲಗ್ನ ಹೊರ ತೆಗ್ಯಾನ್ರಿ.
ಹಾಂ ಆಯ್ತು ಆಯ್ತು, ಈ ಮನೆಗೆ ಬಿಡೋಣ.
ಪಾಪ ಪಾಪ ಹೆಣ್ಮಗಳು ನಮ್ಮ ಇದ್ರ ಮ್ಯಾಗ ಕೂತಾರ.
ಬಾಯಿ ಬಾರ, ಚಳ್ಕೊಂಡ್ರಿ ಎಲ್ಲಿ ತಳ್ಕೊಂಡು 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 ಕೆಳ ಕರಿ.
ಇಲ್ಲಿ ಇಲ್ಲಿ ಕುಂದ್ರಿ ಬೇಡ, ಕುಂದ್ರಿ ಹಾಂ ಬೇರಾಣಿ
ಓರಿ
ಬಾ ಬಾ ಬಾ, ಗೌಡ್ರು ಬಂದಾರ, ಒಂದರೆಲ್ಲ ಮಾತುಕತೆ ಮಾಡಿ ಲಗ್ನ ಮಾಡೋಣ ಬಾ ಇವ್ರಿಬ್ಬರಿಗೆ.
ಯಾಕ್ರಿ?
ಬಾ ಬಾ ಗೌಡ್ರ, ಅದೇ ನಮ್ಮ ಹೆಣ್ಮಕ್ಳು ಇಟ್ಟು ಕೇಳ್ರಿ ಮತ್ತೆ.
ಹಾಂ ರೀ. ಅದೇ ಬಾಯಿ ಲಗ್ನದ ವಿಚಾರ ಮಾಡಿದ್ದೇವ, ಈಗ ಅವ್ರು ಬಂದಾರ, ಕರ್ಕೊಂಡ್ ಬಂದಾನ.
ಹಾ ರೀ, ಬಂದಾರ ಬರೋಬರ ಅದ್ರಿ. ನಾವು ಲಗ್ನ ಮಾಡ್ಬೇಕಂದ ಈಗ ಮತ್ತೊಂದ್ ಇನ್ನೊಂದ್ ಸಮಸ್ಯೆ ಬಂದ್ ಕೂತದಲ್ರಿ, ಹ್ಯಾಂಗ್ ಮಾಡದ್ರಿ?
ಹೌದು, ಏನ್ ಸಮಸ್ಯೆ ಗೊತ್ತು ಮತ್ತೆ?
ಮನ್ಯಾಗ ತಂಗಿಗ್ ಬಿಟ್ಲೆ ಲಗ್ನ ಮಾಡದ್ರಿ.
ಹೌದಾ, ಅದೊಂದು ಸಮಸ್ಯೆನೇ ಅದ. ಇನ್ನೆಲ್ಲ ಅದೇ ಆತು.
ಎಲ್ಲತ್ತಾರಲ್ರಿ ಅವ್ರು.
ಈ ವರ್ಷ ತಂಗಿ, ಮುಂದ್ ಮತ್ತೊಂದ್ ತಂಗಿ ಆಗ್ತದ, ಮತ್ತ ಆ ತಂಗಿದು ಇದೇ ಮಾಡ್ಕೊತೇ ಹೋಗೋದು.
ಏ ಏ ಜರ ತಾರಿ ಮತ್ತೆ ಕರ್ನೆ ಕರೆ ಮನ್ಯಾಗ ಹೆಣ್ಮಕ್ಳಿಗೆ ಇಟ್ಕೊಂಡು ನೋಡ್ರಿ ಗೌಡ್ರ.
ಇಲ್ಲಿ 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 ಮತ್ತೆ ಇದೊಂದು ತಾಕ ನೀನು ತಂಗಿಗಿಟ್ಟು ಬಿಟ್ಟು ಮಾಡೋದು ಹೆಂಗ?
ಹಾ ಮತ್ತ
ಈಸು ತಾಕೊಂಡಿದಲ್ರಿ
ಗೌಡ್ರ ಮೊನ್ನೆ ಬಂದ್ ಮಾತಾಡ್, ನೀನೇ ಮಾತಾಡ್, ನಾ
ಇರ್ಲಿ ಬಾಯ್,
ಇನ್ನೊಂದು
ಮಾತಾಡ್ ಮಾತಾಡ್
ತಂಗಿ ತಂಗಿದ ಅಕ್ಕಿ ಕೆಳಗ ನಿಮ್ಮದೇ.
ಕೆಲವೊಂದು ದಿನ ತಳ್ಕೊಲಿ, ಇನ್ನು 4 ತಿಂಗಳು ತಾಳ್ರಿ,
ಹಾ
ಗೌಡ್ರ ಒಂದ್ ಕೆಲಸ ಮಾಡ್ರಿ ನೀವು, ನೀವೇ ನಮ್ಮ ಲಗ್ನ ಮಾಡೋದ್ ಬೇಡ,
4 ತಿಂಗಳ ಹೇಳು. ಹಾಂ
ಎಲ್ಲಾ ಮಾಡ್ಕೋತೇವ್ರಿ.
ನಮ್ ಕರ್ಕೊಂಡು ಹೋಗೋದ್ ಬೇಡ, ನಾವ್ ಲಗ್ನ ಮಾಡ್ಕೋತೇವ್.
ಹಂಗೆ ಮಾಡೋದು ತಮ್ಮ, ಹಂಗೆ
ನೋಡ್ರಿ ಗೌಡ್ರ, ತಂಗಿ
ಇಲ್ಲ ಇಲ್ಲ ಗೌಡ್ರ,
ಮಾಡೋದು
ತಂಗಿ ಹೇಳ ನೋಡ್ರಿ,
ನಿಮ್ ಕೈ ಮುಗಿತೇವ್ರಿ.
ಹೇಳ ನನ್ನ ಮಾತು.
ನೋಡ್ರಿ ಗೌಡ್ರ.
ತಂಗಿ ಹೇಳ,
ಈಗ ತಂಗಿ ಲಗ್ನ ಅಂತಾರ.
ಇಲ್ಲ ಹೇಳ್ತಾಳ, ಹಂಗೆ ಮಾಡಬಾರ್ದು.
ತಂಗಿ
ಈಗಲ್ರಿ ಗೌಡ್ರ,
ಈ ದಿನ ಇನ್ನೊಂದು 4 ತಿಂಗಳು ತಾಕ
ಗೌಡ್ರ ಒಂದ್ ಜರ ಆತ ಕರ್ಕೊಂಡ್ ಬುದ್ಧಿ ಹೇಳ್ರಿ.
ಬ್ಯಾಡ್ರಿ ಗೌಡ್ರ,
ನಾನೇ ಏನು ಬರ್ಲಿ ಎದ್ದು.
ಹಾ
ಏನ್ ಬರೋದ್ ಬೇಡ್ರಿ. ಇಲ್ಲ ಇಲ್ಲ
ನಾ
ಇಲ್ಲ ನನ್ನ ಮಾತು ಕೇಳ.
ಗೌಡ್ರ, ಬ್ಯಾಡ ಬ್ಯಾಡ್ರಿ ಗೌಡ್ರ.
ಹೋಗ್ತೇವ್ ತಗೋರಿ, ಹೋಗ್ತೇವ್ ತಗೋರಿ.
ಇಲ್ಲ ಇಲ್ಲ ಇಲ್ಲ
ಇಲ್ಲ
ನೀವು ತಂಗಿ ಅದು ಇನ್ನೊಂದ್ 50 ಎಕರೆ ಹೊಲದ
ಬೈ, ನೀನು ತಿಳಿದ ಮನೆ.
ಬರ್ತಾವ
ಪಾಪ, ಅದಿಟ್ಟು ಮಾರ್ಕಿಸಿನ್ ತಂಗಿ ಲಗ್ನ ಮಾಡು.
ಏ ಬಾಬಾ, ಹಂಗ ಸಿಟ್ಟಿಗೆ ಬರಬೇಡ ಗೌಡ, ಸಿಟ್ಟಿಗೆ
ಬ್ಯಾಡ ಬ್ಯಾಡ
ಬ್ಯಾಡ ಒಂದ ಇನ್ನೊಂದು 4 ತಿಂಗಳು ಹೋಗ್ಲಿ
ಬರ್ತಾರ ಜರ ಆತಾತ್ ಮುಂದಕ್ಕೆ ಹೋಗಿ ಬುದ್ಧಿ ಹೇಳ.
ಬ್ಯಾಡ ಬ್ಯಾಡ್ರಿ ಗೌಡ್ರ, ಬ್ಯಾಡ ಬ್ಯಾಡ
ಮಾಡೋಣ. ನಾ ಹೇಳ್ತ ಬಾ ಬಾ ಬಾ, ನಾ ಹೇಳ್ತ ಬಾ. ಹಂಗೆ ತಾಳ್ಬೇಕು ತಮ್ಮ, ಇದ್ದು 4 ದಿನ ತಾಳಕ್ಕೆ ಏನಾಗ್ತದೆ?
ಅಲ್ರಿ ಗೌಡ್ರ.
11 ದಿನ ಆಗ್ಯದ, ಇನ್ನೊಂದು ದಿನಕ್ಕೆ ಏನದ ಬಾ.
ಗೌಡ್ರ ನಮ್ಮ ಅಪ್ಪ ಎಟ್ ಹಡಿತಾನ ಹಡಿಯಲಕ್ಕ, ಅವ್ರಿಬ್ರಿಗೆ ಗಂಡ ಹೆಂಡ್ತಿ ಬಿಟ್ರು.
ಹಾಂ ಇಲ್ಲಿ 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 ನಾ ಹೇಳ್ತ ಕೇಳು.
ಇಲ್ಲ ಇಲ್ಲ ಗೌಡ್ರ, ನೀವು ನಡ್ಬರ್ಕಿನವ್ರು.
ಹೇಳ್ರಿ.
ನೋಡ್ರಿ, ಅವ್ರ ಏನ್ ಮಾಡ್ತಾರ ಮಾಡ್ಲಕ್ರಿ, ನಾವ್ ಹೋಗಿ ಗುಡ ಹೋಗಿ ಹಾರಾಕೊಂಡ್ ಬರ್ತೇವ್ರಿ ಗೌಡ್ರ.
ಹಾಕೊಂಡ್ ಬರ್ತೀರಿ.
ಹಾ, ಇನ್ನೊಂದ್ 4 ದಿನ ತಳ್ಕೊಳಿ ಬೈ, ತಳ್ಕೊರಿ ಮಾಡೋಣ.
ಬ್ಯಾಡ ಬ್ಯಾಡ್ರಿ ಬ್ಯಾಡ್ರಿ.
ಇರ್ಲಕ್ರಿ, ಅವ್ರ ಎಸ್ ಅಡಿತಾರ ಎಸ್ ಮಾಡ್ತಾರ ಮಾಡ್ಲಕ್ರಿ, ನಮ್ ನಾವ್ ಜೀವನ ನಾವ್ ನೋಡ್ಕೋತೇವ್ರಿ.
ಹಾ, ಎಲ್ಲ ಅದು ಇನ್ನೊಂದ್ 50 ಎಕರೆ ಹೊಲ ಅದ್ರಿ,
ಹಾ.
ಹಾ ರೀ.
ಅದನ್ನಿಟ್ಟು ಮಾರಿ ತಂಗಿ ಲಗ್ನ ಮಾಡಲಕ್ಕ ನಮ್ಗೆ ಏನ್ 1 ರೂಪಾಯಿ ಕೊಡೋದ್ ಬ್ಯಾಡ್ರಿ.
ಅವ್ರ ತೋಲಕ್ರಿ ಗೌಡ್ರ, ನೀವ್ ಚಿಂತೆ ಮಾಡ್ಬ್ಯಾಡ್ರಿ, ನೀವ್ ಹೊಳ್ ಹೋಗ್ರಿ,
ಆಯ್ತು,
ಹ್ಮ್,
ನಾವ್ ಇಬ್ರು ಹೋಗ್ತೇವ್ರಿ.
ಈಗ ಹೋಗುದೇ?
ಹೋತೇವ್ರಿ ಹೋತೇವ್ರಿ ಗೌಡ್ರ,
ಹಾ ರೀ.
ಆಯ್ತು ಆಯ್ತು, ಆರಾಮ ಹೋರಿ, ಆರಾಮ ಹೋರಿ.
ಗಾಡಿ ತರ್ತೀನಿ.